ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಕರ ರಾಶಿಯವರು ಶನಿಗ್ರಹದ ಆಡಳಿತದಲ್ಲಿರುವಂಥವರು, ಧೈರ್ಯಶಾಲಿ, ಶ್ರದ್ಧೆಯುಳ್ಳವರು, ಸ್ಥಿರ ಚಿಂತನೆಗಳಿಗೆ ಒಳಪಟ್ಟವರು. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಹೆಚ್ಚು ನಿಯಮಬದ್ಧತೆಯನ್ನು ಪಾಲಿಸುವಂಥವರು. ಇವರೊಳಗೆ ಗಂಭೀರತೆ, ಶ್ರಮಶೀಲತೆ ಮತ್ತು ಅತಿದಕ್ಷತೆ ಎಂಬ ಗುಣಗಳು ಮುಖ್ಯವಾಗಿ ಕಂಡುಬರುತ್ತೆ. ಮಕರ ರಾಶಿಯವರು ಯಾವ ಕೆಲಸವನ್ನಾದರೂ ಸರಿ ನಿಧಾನವಾಗಿ ಮತ್ತು ಆಳವಾಗಿ ಯೋಚಿಸಿ ಪ್ರಾರಂಭಿಸುತ್ತಾರೆ. ಆದರೆ ಪ್ರಾರಂಭ ಮಾಡಿದ ನಂತರ ಮಾತ್ರ ಅವರು ಅದನ್ನು ಮಧ್ಯದಲ್ಲಿ ನಿಲ್ಲಿಸುವವರಲ್ಲ. ಅವರು ತಮ್ಮ ಗುರಿಯನ್ನು ಸಾಧಿಸಲು ನಿರಂತರವಾಗಿ ಶ್ರಮಿಸುತ್ತಾರೆ. ಅವರ ಹಿಂದೆ ಇದ್ದು ಕಾರ್ಯನಿರ್ವಹಿಸುವಂತಹ ಶಕ್ತಿ ಆಮೇಲೆ ಅವರಿಗೆ ಅರಿವಿಗೆ ಬರುತ್ತದೆ. ಈ ಶಕ್ತಿ ಕಡೆಗಾಣಿಸದ ಶಕ್ತಿಯಾಗಿದ್ದು ಬಹುಮಾನ್ಯವಾದದ್ದು ಆಗಿದೆ. ಈ ಒಂದು ಶಕ್ತಿಯುತವಾದ ದೈವಿಕ ಮೂಲದಿಂದ ಬಂದಿದ್ದು ಶನಿದೇವನ ಸಂಪೂರ್ಣವಾದ ಅನುಗ್ರಹ ಇವುಗಳಿಗೆ ಬಲ ಬರುತ್ತದೆ. ಆದರೆ ಈ ಶಕ್ತಿ ಯಾವತ್ತೂ ಶಾಂತವಾಗಿ ತಾಳ್ಮೆಯಿಂದ ನಿಯಮ ಅನುಸಾರವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಬೇರೆಯವರಿಗಿಂತ ಭಿನ್ನವಾದ ಶಕ್ತಿ ಇವರದ್ದು. ಆದರೆ ಅದಕ್ಕೂ ಮೊದಲು ಯಾವ ರೀತಿಯ ಶಕ್ತಿಯನ್ನು ಇವರ ಜೀವನದಲ್ಲಿ ಕಂಡುಕೊಳ್ಳುತ್ತಾರೆ, ಯಾವೆಲ್ಲ ರೀತಿಯ ಕಷ್ಟಗಳಿಂದ ಹೊರಬರುತ್ತಾರೆ, ಯಾವ ರೀತಿ ಈ ಒಂದು ಶಕ್ತಿಯಿಂದ ಉತ್ತಮವಾದ ಮಾರ್ಗದರ್ಶನವನ್ನು ಪಡೆದುಕೊಳ್ಳುವುದು ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮಕರ ರಾಶಿಯವರ ಹಿಂದಿರುವಂತಹ ಶಕ್ತಿಯು ಪ್ರಮುಖ ಮೂಲವೆಂದರೆ ಶನಿಯ ಅಧಿಪತಿ. ಶನಿಯು ನ್ಯಾಯದ ದೇವತೆ, ಶ್ರಮದ ಫಲ ನೀಡುವವನು ಮತ್ತು ತಾಳ್ಮೆಯ ಪರೀಕ್ಷೆಗೆ ಕಾರಣವಾಗುವಂತಹ ಗ್ರಹ. ಶನಿಯ ಶಕ್ತಿಯು ಸಡಿಲವಾಗಿ ಕೆಲಸ ಮಾಡುವುದಿಲ್ಲ. ಇದು ನಿರಂತರವಾಗಿ ಪರೀಕ್ಷಿಸುವುದು, ಅನುಭವದಿಂದಲೇ ಬೋಧಿಸುವುದು ಮತ್ತು ಆತ್ಮಶಕ್ತಿಯನ್ನು ಬೆಳೆಸುವಂಥದ್ದು. ಮಕರ ರಾಶಿಯವರು ಈ ಶಕ್ತಿಯ ಪ್ರಭಾವದಿಂದ ದುಡಿಯಲು ಹೆದರುವುದಿಲ್ಲ. ಅವರಿಗೆ ತಕ್ಷಣದ ಕಾಲ ಸಿಗದಿದ್ದರೂ ಅವರು ತಮ್ಮ ನಂಬಿಕೆಯನ್ನ ಕಳೆದುಕೊಳ್ಳುವುದಿಲ್ಲ. ಶನಿಯು ಅವರ ಜೀವನದಲ್ಲಿ ವಿಳಂಬದಿಂದ ವಿಳಂಬದಿಂದ ಕಾಲ ಕೊಡುತ್ತಾನೆ, ಆದರೆ ಯಾವತ್ತೂ ಕೂಡ ನ್ಯಾಯ ಮಾಡುತ್ತಾನೆ. ಈ ಶಕ್ತಿಯು ನೈಸರ್ಗಿಕವಾಗಿ ಗಂಭೀರ, ದೈವಪೂರ್ಣ ಮತ್ತು ಧೈರ್ಯಪೂರ್ಣವಾದಂತಹ ಆತ್ಮವಿಶ್ವಾಸದಿಂದ ಕೂಡಿರುತ್ತದೆ. ಈ ಶಕ್ತಿ ಕೆಲವೊಮ್ಮೆ ಒಂದು ಸೃಜನಶೀಲ ಎಂದು ತಿಳಿಯುತ್ತದೆ. ಮಕರ ರಾಶಿಯವರು ನಿಶ್ಶಬ್ದವಾಗಿ ಬಲವಂತರಾಗಿ ತಾವು ಕಾರ್ಯನಿರ್ವಹಿಸುತ್ತಿರುವಂತಹ ಶಕ್ತಿಯನ್ನು ತೋರಿಸುತ್ತಾರೆ. ಇವರು ಬೇರೆಯವರಂತೆ ಜ್ವರಪೂರಿತ ಮಾತುಗಳಿಲ್ಲದೆ ಕೆಲಸ ಮಾಡ್ತಾರೆ. ಆದರೆ ಅವರ ಹಿಂದೆ ನಿಂತಿರುವ ಶಕ್ತಿಯು ದೈವಿಕವಾಗಿ ಭಯಂಕರವಾಗಿದೆ. ಅದು ಶಕ್ತಿ ಮಾತ್ರವಲ್ಲ, ನಿಜವಾದ ಧರ್ಮಬದ್ಧತೆ ಮತ್ತು ಶ್ರಮದ ರೂಪವಾಗಿದೆ. ಶನಿದೇವನ ಶಕ್ತಿ ಬಹುಮಾನ್ಯವಾದದ್ದು, ಆದರೆ ಭಯಮಿಶ್ರಿತವೂ ಆಗಿದೆ. ಈ ಶಕ್ತಿಯು ಯಾವತ್ತೂ ಒಬ್ಬ ವ್ಯಕ್ತಿಯನ್ನ ಎಚ್ಚರಿಕೆಯಿಂದ ಬದುಕುವಂತೆ ಮಾಡುತ್ತೆ. ಮಕರ ರಾಶಿಯವರು ಈ ಶಕ್ತಿಯ ಪ್ರತಿನಿಧಿಗಳಂತೆ ಇರುತ್ತಾರೆ. ಅವರ ಮಾತುಗಳು ಗಂಭೀರ ನಡೆ ನುಡಿ ಗುಣ ಶಿಸ್ತಿನಿಂದ ಕೂಡಿರುತ್ತದೆ ಮತ್ತು ಅವರು ಯಾವ ಕೆಲಸವನ್ನಾದರೂ ಸರಿ ಪೂರ್ಣ ಶ್ರದ್ಧೆಯಿಂದ ಮಾಡುತ್ತಾರೆ. ಶನಿಯ ಶಕ್ತಿ ಯಾರನ್ನ ಕ್ಷಮಿಸುವುದಿಲ್ಲ. ಅದು ಯಾವಾಗಲೂ ಸತ್ಯ ಮತ್ತು ನೀತಿಯ ಕಡೆ ನಿಂತಿರುತ್ತದೆ. ಇದರಿಂದ ಮಕರ ರಾಶಿಯವರು ಸಹಜವಾಗಿಯೇ ಶ್ರದ್ಧಾಶೀಲರು, ಶ್ರಮಶೀಲರು ಮತ್ತು ನ್ಯಾಯದ ಪರವಾಗಿರುತ್ತಾರೆ.
ಆದರೆ ಈ ಶಕ್ತಿಯು ಅವರೊಳಗೆ ಒಂದು ನಿರ್ಣಯದಂತೆ ಕಾಣಿಸಿಕೊಳ್ಳಬಹುದು. ಅವರು ಯಾವುದೋ ಒಂದು ಕ್ಷಣ ತಕ್ಷಣ ತಲೆಬಾಗುವುದಿಲ್ಲ, ಯಾರ ಮಾತಿಗೂ ತಕ್ಷಣ ಮನ್ನಣೆ ಕೊಡುವುದಿಲ್ಲ. ಅವರು ಆಳವಾಗಿ ಯೋಚಿಸಿ ತೀರ್ಮಾನಿಸುತ್ತಾರೆ. ಈ ರೀತಿಯ ಶಕ್ತಿ ಅವರಿಗೆ ಸಮಾಜದಲ್ಲಿ ಗಂಭೀರ ವ್ಯಕ್ತಿತ್ವ ನೀಡುತ್ತದೆ. ಅಷ್ಟೇ ಅಲ್ಲದೆ ಕೆಲವರಿಗೆ ಇದು ಭಯಂಕರವಾಗಿ ಕಾಣಬಹುದು, ಆದರೆ ನಿಜವಾಗಿ ನೋಡಿದರೆ ಇದು ಶಕ್ತಿಯ ನಿಯಂತ್ರಣ ರೂಪವಾಗಿದೆ. ಮಕರ ರಾಶಿಯವರ ಶಕ್ತಿ ಶಾಂತವಾಗಿ ಆದರೆ ದಿಟ್ಟವಾಗಿ ಬೆಳೆಯುತ್ತಾ ಹೋಗುತ್ತೆ. ಮಕರ ರಾಶಿಯವರನ್ನ ಶನಿದೇವನೇ ನೇರವಾಗಿ ರಕ್ಷಿಸುತ್ತಾನೆ. ಅವರಿಗೆ ಯಾವುದೇ ಒಂದು ತೊಂದರೆ ಜೀವನದಲ್ಲಿ ಕಾಣಿಸಿಕೊಂಡು ಕೂಡ ಶನಿಯ ಪ್ರಭಾವದಿಂದ ಬಹಳ ಆಳವಾಗಿ ಜೀವನದಲ್ಲಿ ಎಲ್ಲ ರೀತಿಯ ಶಕ್ತಿಯ ಪ್ರಭಾವದಿಂದ ಹೊರಗೆ ಬರ್ತಾರೆ. ಯಮಧರ್ಮನ ಶಕ್ತಿ, ಯಮನು ಕೂಡ ಶನಿಯ ಸಹೋದರನಂತೆ ಭಾವಿಸಲಾಗುತ್ತದೆ. ಇವನು ಮನುಷ್ಯನ ಧರ್ಮ ಮತ್ತು ಪಾಪದ ಲೆಕ್ಕಾಚಾರವನ್ನು ನೋಡುವಂತಹ ದೇವತೆ. ಈ ರಾಶಿಯವರಿಗೆ ಈ ಶಕ್ತಿಗಳು ನಿರಂತರವಾಗಿ ಎಚ್ಚರಿಕೆಯಿಂದ ಬದುಕುವ ಬುದ್ಧಿಯನ್ನು ನೀಡುತ್ತಾ ಹೋಗುತ್ತೆ. ಇವರ ಜೀವನವು ಸರಳವಾದ ಪಥವಲ್ಲ. ಅವರು ತಮ್ಮ ಶಕ್ತಿ ಹಾಗೂ ಯೋಗ್ಯತೆಯನ್ನು ನಿರಂತರವಾಗಿ ಸಾಬೀತುಪಡಿಸಿಕೊಳ್ಳಬೇಕಾಗುತ್ತದೆ. ಇದಕ್ಕಾಗಿ ದೇವತೆಗಳು ಅವರನ್ನ ಜೀವನ ಪಾತ್ರಗಳಿಂದ ರಕ್ಷಿಸುತ್ತಾರೆ, ಎಲ್ಲ ರೀತಿಯ ತೊಂದರೆಗಳಿಂದ ಪರೀಕ್ಷಿಸುತ್ತಾರೆ. ಆದರೆ ಇದನ್ನು ಇವರು ಹೃದಯದಿಂದ ಆಳವಾಗಿ ಶ್ರದ್ಧೆ, ತಾಳ್ಮೆ ಮತ್ತು ಶಕ್ತಿ ಇರುವಂತಹ ವ್ಯಕ್ತಿಗಳಾಗಿರೋದ್ರಿಂದ ಮುಂದೆ ಸಾಗುವಂತಹ ದಾರಿ ಕಷ್ಟಪೂರ್ಣವಾದರೂ ಕೂಡ ಅವರು ದೈವಿಕ ಶಕ್ತಿಯಿಂದ ಎದುರಿಸ್ತಾರೆ. ಇದು ಅವರನ್ನು ಬೇರೆಯವರಿಗಿಂತ ವಿಶಿಷ್ಟರನ್ನಾಗಿ ಮಾಡುತ್ತದೆ. ಮಕರ ರಾಶಿಯವರು ಬಹುಶಃ ಬಹಿರಂಗವಾಗಿ ತಮ್ಮ ಶಕ್ತಿಯನ್ನು ತೋರಿಸುವುದಿಲ್ಲ, ಆದರೆ ಅವರ ದೇಹದ ಒಳಗೆ, ಆತ್ಮದ ಒಳಗೆ, ಹೃದಯದ ಒಳಗೆ ಶನಿದೇವನು ಎಲ್ಲ ರೀತಿಯ ಕಾರ್ಯವನ್ನು ನಿರ್ವಹಿಸುತ್ತಾನೆ. ನಮಗೆ ಏಕೆ ಈ ರೀತಿ ಕಷ್ಟ ಬಂದಿದೆ, ನಾವು ಏಕೆ ಈ ಕಷ್ಟದಿಂದ ಹೊರಬರೋದು ಎಂದು ಯೋಚಿಸುತ್ತಿದ್ದರೆ ಈ ವಿಡಿಯೋನ ಕೂಡ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಕರ ರಾಶಿಯವರು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಾವ ರೀತಿ ಯಶಸ್ಸನ್ನು ಪಡೆದುಕೊಳ್ಳೋದು, ಯಾವೆಲ್ಲ ಕಷ್ಟದಿಂದ ಹೊರಬರೋದು ಎಂಬ ಮುಂದಾಲೋಚನೆಯನ್ನು ಜೀವನದಲ್ಲಿ ಸದಾ ಮಾಡ್ತಾ ಇರ್ತಾರೆ. ಶ್ರೀಮಂತಿಕೆಯ ಜೀವನ, ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳುವಂತಹ ಕನಸನ್ನು ಶೀಘ್ರವಾಗಿ ನನಸು ಮಾಡಿಕೊಳ್ಳೋಕೆ ಇವರಿಗೆ ಶನಿದೇವನ ಸಂಪೂರ್ಣವಾದ ಅನುಗ್ರಹ ಹಾಗೂ ಶಕ್ತಿ ದೊರೆಯುತ್ತಾ ಹೋಗುತ್ತೆ. ಈ ರಾಶಿಯವರಿಗೆ ಇನ್ನು ಮುಂದಿನ ಸಕಲ ಸರ್ವ ದೋಷಗಳು ದೂರವಾಗುವಂತಹ ವಿಶೇಷವಾದಂತಹ ಶಾಂತ ಗಂಭೀರ ತಾಳ್ಮೆಯ ಗುಣಗಳನ್ನು ಕೂಡಿರುತ್ತೆ. ಅದರಿಂದ ಇವರು ಶಕ್ತಿ ಬಹು ಭಯಂಕರವಾಗಿದ್ರೂ ಕೂಡ ಅವರು ತಮ್ಮ ಶಕ್ತಿಯನ್ನು ಎಲ್ಲಿ ಬೇಕೋ ಅಲ್ಲಿ ಬಳಸೋದಿಲ್ಲ. ಯಾವಾಗ ಬೇಕೋ ಅವರಿಗೆ ಗೊತ್ತು, ತಮ್ಮ ಆತ್ಮದಲ್ಲಿ ತುಂಬಿಸಿಕೊಂಡಿರ್ತಾರೆ. ಶಕ್ತಿಯ ಪರಿಣಾಮ ತಾವು ಮಾತನಾಡದೆ, ಬೇರೆಯವರ ಭಾವನೆಗಳನ್ನು ಗ್ರಹಿಸದೆ ಎಲ್ಲ ರೀತಿಯ ಕಷ್ಟಗಳಿಂದ ಯಾವ ರೀತಿ ಹೊರಬರೋದು ಎಂದು ಅವರಿಗೆ ತಿಳಿಯುತ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಎಲ್ಲ ರೀತಿಯ ಸಾಮರ್ಥ್ಯವನ್ನು ಕೂಡ ಅವರು ಹೊಂದಿರ್ತಾರೆ. ತಮ್ಮ ಕೆಲಸವನ್ನು ಶ್ರದ್ಧಾ ಭಕ್ತಿಯಿಂದ ಶಿಸ್ತಿನಿಂದ ಪಾಲಿಸ್ತಾರೆ. ಇದರಿಂದ ಅವರಿಗೆ ಆತ್ಮಗೌರವ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಅವರ ಕಣ್ಣುಗಳಿಂದ ತಕ್ಷಣವೇ ಎಷ್ಟು ಗಂಭೀರತೆ ತುಂಬಿರುತ್ತೆ ಎಂಬುದನ್ನ ನೀವು ಅರಿತುಕೊಳ್ಳಬಹುದು. ಕೆಲವೊಮ್ಮೆ ಅವರು ಸುತ್ತಲೂ ಇರುವವರ ಮನಸ್ಸಿನಲ್ಲಿ ಭೀತಿ ಹುಟ್ಟಿಸುತ್ತಾರೆ. ಆದರೆ ಭೀತಿ ಆಧ್ಯಾತ್ಮಿಕ ಶಕ್ತಿಯಿಂದ ಹುಟ್ಟುವಂಥದ್ದು. ಅವರ ಒಳಗೆ ಹುಟ್ಟಿರುವಂತಹ ಒಂದು ಬೆಂಕಿಯಂತೆ ನಿರಂತರವಾಗಿ ಬಡಿತದಲ್ಲಿರುತ್ತದೆ. ಈ ಒಂದು ಶಕ್ತಿ ಅಗತ್ಯವಿಲ್ಲ ಎಲ್ಲಿ ತನಕ ಇರುತ್ತದೋ ಅಲ್ಲಿಯವರೆಗೂ ಕೂಡ ಮಕರ ರಾಶಿಯವರನ್ನು ಸೋಲ್ಸೋಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ.
ಈ ಶಕ್ತಿಯ ಮೂಲ ದೇವತೆಗಳು ಶನಿದೇವ ಮತ್ತು ಯಮಧರ್ಮ. ಅವರು ನಿಂತಿರುವಂತಹ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಈ ಶಕ್ತಿಯ ಪ್ರಭಾವ ಇರುತ್ತದೆ. ಮಕರ ರಾಶಿಯವರು ತಮ್ಮ ಮನಸ್ಸಿನಲ್ಲಿ ನಿರಂತರ ಯುದ್ಧವನ್ನೇ ನಡೆಸುತ್ತಿರುವಂತೆ ಕಾಣಿಸ್ತಾರೆ. ಈ ಒಂದು ಯುದ್ಧ ತಾಳ್ಮೆ ಮತ್ತು ತುರಿತ ಕ್ರಿಯೆಯ ನಡುವೆ ನಡೆಯುತ್ತಾ ಹೋಗುತ್ತೆ. ತಾವು ಯಾವುದನ್ನ ಕೂಡಲೇ ಮಾಡಬೇಕು ಎಂಬ ತೀವ್ರ ಒತ್ತಡದಲ್ಲಿ ಇರ್ತಾರೆ. ಆದರೆ ಶನಿದೇವನ ಪ್ರಭಾವದಿಂದ ಎಲ್ಲವನ್ನ ಕ್ರಮವಾಗಿ ಮಾಡಿ ಮುನ್ನಡೆಯುತ್ತಾರೆ. ಈ ಯುದ್ಧ ನಿಂತಿರುವಂತೆ ತೋರಿಸುತ್ತದೆ, ಆದರೆ ಒಳಗಡೆ ಗಂಭೀರವಾದ ಕಲಹ ನಡೆಯುತ್ತದೆ.
ಯುದ್ಧ
ಅವರು ಏನು ಮಾಡಬೇಕು ಎಂದು ಮನಸ್ಸು ಹೇಳುತ್ತದೆ, ಆದರೆ ತಿಳಿಯದೆ ದಾರಿಯನ್ನು ತೋರಿಸಿ ಮುಂದುವರಿಸಿದಾಗ ನಿಂತಿಸಿ ಯೋಚಿಸಿ ಇವರು ತೊಂದರೆಗಳಿಗೆ ಒಳಗಾಗುವ ಸಾಧ್ಯತೆ ಇರುತ್ತೆ.
ಮತ್ತು
ಅದರಿಂದ ನೀವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಬುದ್ಧಿ ಮತ್ತು ನಿಮ್ಮ ಆತ್ಮದ ಮಾತನ್ನು ಕೇಳಿ ಮುಂದುವರಿಯಿರಿ. ಇದರಿಂದ ನಿಮಗೆ ಉತ್ತಮವಾದ ಸಲಹೆಗಳು ಸಿಗ್ತಾ ಹೋಗುತ್ತೆ. ಯಾವುದೇ ರೀತಿಯ ಪರೀಕ್ಷೆ ಬಂದರೂ ಕೂಡ ಅದನ್ನು ಎದುರಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದುತ್ತೀರಾ. ಇನ್ನು ನಿಮ್ಮ ಆತ್ಮದ ಯುದ್ಧ. ಮಕರ ರಾಶಿಯವರು ಬಹುಮಟ್ಟಿಗೆ ಆತ್ಮಶಕ್ತಿಯ ಮೇಲೆ ಬದುಕನ್ನು ನಡೆಸ್ತಾ ಇರ್ತಾರೆ. ಅವರು ಯಾವುದೇ ಕೆಲಸವನ್ನು ಆರಂಭಿಸಿದರೂ ಕೂಡ ಶ್ರದ್ಧೆ ಮತ್ತು ಶಿಸ್ತು, ನಿರಂತರವಾದ ಶ್ರಮದಿಂದ ಮಾತ್ರ ಮಾಡಿ ಮುಗಿಸ್ತಾರೆ. ಅವರು ಅಷ್ಟೇ ಶಕ್ತಿಶಾಲಿಗಳಾಗಿದ್ದರೂ ಕೂಡ ಕೆಲವರು ಭಾವಿಸಬಹುದು ಅವ್ರ ಹತ್ರ ಬಹಳ ಶಕ್ತಿ ಇಲ್ಲ, ಅವರು ಶಕ್ತಿಹೀನರು ಅಂತ ಅಂದ್ಕೊಳ್ಬಹುದು. ಅವರು ಪರ್ವತದಂತೆ ಎಲ್ಲವನ್ನ ಶಕ್ತಿಯನ್ನು ತಮ್ಮಲ್ಲೇ ಕೂಡ ಇಟ್ಕೊಂಡಿರ್ತಾರೆ. ಅವರ ಆತ್ಮಶಕ್ತಿ ದುಷ್ಟರಿಂದ ರಕ್ಷಿಸುವಂತಹ ಶಕ್ತಿಯನ್ನು ಹೊಂದಿರುತ್ತೆ. ಬೇರೆಯವರ ಪ್ರಭಾವಕ್ಕೆ ಒಳಗಾಗದೆ ತಮ್ಮ ಮಾರ್ಗದಲ್ಲಿ ಸರಿಯಾಗಿ ನಡ್ಕೊಂಡು ಹೋಗ್ತಾರೆ. ಬೇರೆಯವರ ರೀತಿಯಲ್ಲಿ ಇವರು ಯಾವುದೇ ರೀತಿಯ ಒಂದು ಕೆಟ್ಟ ಹಾದಿಯನ್ನು ನಿರ್ಮಿಸೋದಿಲ್ಲ. ಕೆಟ್ಟತನದಿಂದ ಮುಂದೆ ಬಂದಂಥವರಲ್ಲ. ಜೀವನದಲ್ಲಿ ಎಲ್ಲವನ್ನ ಕೂಡ ಮುಖ್ಯವಾಗಿ ತಿಳ್ಕೊಂಡು ಒಂದು ನೀತಿಬದ್ಧವಾಗಿ ಶಿಸ್ತುಬದ್ಧವಾಗಿ ಬಾಳ್ತಾ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ. ಇವರ ಮನಸ್ಸು ಗಟ್ಟಿಯಾಗಿರುತ್ತದೆ ಮತ್ತು ಎಷ್ಟು ಅಪಾಯ ಬಂದರೂ ಕೂಡ ತಡೆದುಕೊಳ್ಳುವಂತಹ ಶಕ್ತಿ ಇವರಲ್ಲಿ ಇರುತ್ತೆ. ಜೀವನದಲ್ಲಿ ದಾರಿ ತಪ್ಪದೆ ನಡೆಯಲು ದೇವತೆಗಳು ತಮ್ಮದೇ ಆದಂತಹ ಮಾದರಿಯ ಶಕ್ತಿಯನ್ನು ನೀಡ್ತಾ ಹೋಗ್ತಾರೆ. ಯಾವುದೇ ತೊಂದರೆ ಬಂದರೂ ಕೂಡ ನಿಭಾಯಿಸುವಂತಹ ಎಲ್ಲ ರೀತಿಯ ಸಮಾಜಕ್ಕೆ ಒಳಿತಾಗುವಂತಹ ಕಾರ್ಯಗಳನ್ನು ಮಕರ ರಾಶಿಯವರು ನಿರ್ವಹಿಸ್ತಾ ಹೋಗ್ತಾರೆ. ಈ ಒಂದು ಸಂದರ್ಭದಲ್ಲಿ ಈ ಶಕ್ತಿ ಅವರಿಗೆ ಗೌರವ ತಂದುಕೊಡುತ್ತೆ ಮತ್ತು ಭೀತಿ ಕೂಡ ಉಂಟು ಮಾಡುತ್ತೆ. ಆದರೆ ಹೆದರುವ ಅವಶ್ಯಕತೆ ಇಲ್ಲ. ಎಲ್ಲವನ್ನ ನೀವು ಗಂಭೀರವಾಗಿ ಅರ್ಥ ಮಾಡಿಕೊಂಡು ಸಕಾರಾತ್ಮಕವಾಗಿ ಉಪಯೋಗಿಸೋದನ್ನ ಕಲ್ತ್ಕೊಳ್ಬೇಕು. ಮಕರ ರಾಶಿಯವರ ಕರ್ತವ್ಯ ಈ ಒಂದು ಸಂದರ್ಭದಲ್ಲಿ ಶನಿದೇವರ ಒಂದು ಶಿಸ್ತಿನ ಪಾಲನೆ ಮಾಡೋದು ಮತ್ತು ಕರ್ತವ್ಯಕ್ಕೆ ನಿಷ್ಠೆಯಾಗಿ ಕೆಲಸವನ್ನ ಮಾಡೋದಾಗಿರುತ್ತೆ. ಈ ಒಂದು ದೈವಿಕ ಅನುಗ್ರಹದಿಂದ ಗೌರವವನ್ನು ಪಡ್ಕೊಳ್ತೀರಾ, ನೆಮ್ಮದಿಯನ್ನ ಪಡ್ಕೊಳ್ತೀರಾ. ಭೂಮಿಯ ಮೇಲೆ ಧರ್ಮದ ಪ್ರತಿನಿಧಿಗಳಂತೆ ನೀವು ಕೆಲಸವನ್ನ ಮಾಡಬೇಕಾಗಿ ಬರುತ್ತೆ. ಯಾವ ಜೀವನ ನಿಮಗೆ ದಿಕ್ಕನ್ನು ತೋರಿಸ್ತಾ ಹೋಗುತ್ತೆ. ಇದರಿಂದ ನೀವು ಎಲ್ಲ ಒಂದು ನೆಮ್ಮದಿಯನ್ನು ಪಡ್ಕೊಳ್ಬಹುದು ಮತ್ತು ಒಂದು ದೊಡ್ಡ ವ್ಯಕ್ತಿಯಾಗಿ ಪರಿವರ್ತನೆಯನ್ನು ಪಡ್ಕೊಳ್ಬಹುದು. ಆಧ್ಯಾತ್ಮಿಕವಾಗಿ ನೀವು ಚಿಂತನೆ ಮಾಡಿದ್ರೆ ಎಲ್ಲವೂ ಕೂಡ ನಿಮಗೆ ಅರ್ಥವಾಗ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ಶಕ್ತಿ ನಿಮಗೆ ವಿಶೇಷವಾದ ಒಂದು ಮಾರ್ಗದರ್ಶನವನ್ನು ಕೊಡೋದಲ್ಲದೆ ನಿಮ್ಮನ್ನು ಒಳ್ಳೆಯ ಹಾದಿಯಲ್ಲಿ ನಡೆಸ್ತಾ ಹೋಗುತ್ತೆ. ನೀವು ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ ಮತ್ತು ಶನಿದೇವನಿಗೆ ವಿಶೇಷವಾಗಿ ಶನಿವಾರದಂದು ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಶನಿದೇವನ ದೇವಸ್ಥಾನಕ್ಕೆ ಭೇಟಿ ನೀಡಿ ಶನಿದೇವನ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಅದೇ ರೀತಿ ಮಾಡೋದ್ರಿಂದ ನಿಮ್ಮ ಶಕ್ತಿಯ ಮೂಲಗಳು ಹೇಗೆ ಕಾರ್ಯನಿರ್ವಹಿಸುತ್ತೆ, ಅವುಗಳಿಂದ ಹೇಗೆ ಬೇರೆಯವ್ರಿಗೆ ಒಳ್ಳೆಯದನ್ನು ಮಾಡ್ಬೋದು, ಜಗತ್ತಿನಲ್ಲಿ ತಮ್ಮದೇ ಆದ ಹಾದಿಯನ್ನು ಯಾವ ರೀತಿ ನಿರ್ಮಿಸ್ಕೊಳ್ಳೋದು ಅಂತ ಅರಿವು ನಿಮಗೆ ಮೂಡ್ತಾ ಹೋಗುತ್ತೆ. ನಿಮ್ಮ ತಾಳ್ಮೆ, ಶ್ರದ್ಧೆ ಮತ್ತು ಶ್ರಮ, ಧರ್ಮ ಪಾಲನೆಯ ಮಾರ್ಗದ ಮೂಲಕ ಶಕ್ತಿಯ ಉತ್ಕೃಷ್ಟ ಮಾದರಿಯನ್ನು ತೋರಿಸ್ಕೊಳ್ತೀರಾ. ಅವರು ಶಕ್ತಿಯ ಮೂಲಕ ಎದುರಿಸುವಂಥವರಲ್ಲ, ಬದಲಾಗಿ ಶಕ್ತಿಯ ಮೂಲಕ ಗುರುತನ್ನು ಹೊಂದುವಂಥವರಾಗಿರ್ತಾರೆ. ನಿಮಗೆ ಇರುವಂತಹ ಎಲ್ಲ ರೀತಿಯ ತೊಂದರೆಗಳನ್ನು ನೀವು ದೈವಿಕ ಶಕ್ತಿಯಿಂದ ದೂರ ಮಾಡಿಕೊಳ್ಬಹುದು. ನಿಮ್ಮ ಅರಿವನ್ನು ನೀವು ಹೊಂದಿದಾಗ ಮಾತ್ರ ಬದುಕು ಸ್ವಂತ ವಿಶೇಷವಾಗಿರುತ್ತೆ. ಈ ಒಂದು ಮಕರ ರಾಶಿಯವರ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು. ಸರ್ವೋ ಜನ ಸುಖಿನೋ ಭವಂತು.